ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸ್ತಾ ಇದ್ದೀನಿ. ವ್ಯಾಸರು ಅಥವಾ ದ್ವೈಪರು ತಮ್ಮ ಮಗ ಶುಕನನ್ನು ಹುಡುಕೊಂಡು ಬರ್ತಾರೆ ಗೌತಮರ ಆಶ್ರಮಕ್ಕೆ, ಅಂದರೆ ಗೋಧೂಳಿ ಆಶ್ರಮಕ್ಕೆ. ಆದರೆ ಅಲ್ಲಿ ಮೋಸ ಅಂತಕ್ಕಂಥ ಒಬ್ಬ ಗಿರಿಜನ ಮುಖಂಡ ಏನು ಮಾಡಿರ್ತಾನೆ, ಇವರ ಆಶ್ರಮವನ್ನೆಲ್ಲ ಸುಟ್ಟು ಬೂದಿ ಮಾಡಿಬಿಟ್ಟು ಗೌತಮರನ್ನು ಕೂಡ ಸುಟ್ಟು ಬಿಟ್ಟಿರ್ತಾನೆ. ಹಾಗೆಯೇ ಈ ದ್ವೈಪರ ಮಗನನ್ನು ಕೂಡ ಜೊತೆಗೆ ಅವನ ಜೊತೆಗಿದ್ದ ಇನ್ನೊಂದು 4-5 ಜನ ಯುವಕರನ್ನು ಕೂಡ ಒಂದು ಭದ್ರವಾದ ಒಂದು ಸೆರೆಯಲ್ಲಿ ಇಟ್ಟಿರ್ತಾನೆ. ಅದೇ ಜಾಗಕ್ಕೇ ಈ ದ್ವೈಪರನ್ನು ಕೂಡ ಕರ್ಕೊಂಡೋಗಿ ಅವರನ್ನು ಅಲ್ಲಿ ಸೆರೆಯಲ್ಲಿಡ್ತಾನೆ. ಆದರೆ ಗೌತಮರ ಪತ್ನಿಯಾದ ಶರ್ಮಿಯ ಸಹಾಯದಿಂದ ಇವರೆಲ್ಲರನ್ನು ತಪ್ಪಿಸ್ಕೊಂಡು ರಾಜನೌಕೆಯನ್ನು ಸೇರ್ಕೊಳ್ಳೋಕ್ಕೆ ದ್ವೈಪರು ಏರ್ಪಾಟು ಮಾಡ್ತಾರೆ. ಆನಂತರ ಮಗನ ಕಡೆ ತಿರುಗಿಬಿಟ್ಟು ಹೇಳ್ತಾರೆ, ನೋಡು, ನಿಮ್ಮಮ್ಮ ನಿನಗೋಸ್ಕರ ಹಸ್ತಿನಾವತಿಯಲ್ಲಿ ಕಾಯ್ತಾ ಇದ್ದಾಳೆ, ನೀನು ಒಂದು ಮಾತನ್ನು ಆಕೆಗೆ ಹೇಳಬೇಕು. ಅದೇನು ಅಂದರೆ, ಪರಾಶರ ಗೋತ್ರದ ಎಲ್ಲ ಹೆಣ್ಮಕ್ಳನ್ನು ನಾನು ದತ್ತು ತಗೊಂಡಿದ್ದೀನಿ, ಮದುವೆ ಆಗದೆ ಇರೋ ಹೆಣ್ಮಕ್ಳಿಗೆ ಒಳ್ಳೆ ಗಂಡಂದ್ರನ್ನು ನೀನು ಆರಿಸ್ಬೇಕು ಅಂತ ಹೇಳಿಬಿಟ್ಟು ಹೇಳು. ಜೊತೆಗೆ ನೀನಿನ್ನೂ ಚಿಕ್ಕ ಹುಡುಗ, ಹಾಗಾಗಿ ನೀನು ನಿನ್ನ ತಾಯಿಯನ್ನು ಸಂತೋಷಪಡಿಸ್ತಕ್ಕಂತಹ ಕೆಲಸವನ್ನು ನೀನು ಮಾಡಬೇಕು ಅಂತ ಕೂಡ ಹೇಳ್ತಾರೆ. ಅಂದರೆ ಆ ತಾಯಿಗೆ ಮಗನಿಗೆ ಮದುವೆ ಮಾಡಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಆದರೆ ಮಗ ಅದಕ್ಕೆ ಒಪ್ಪದೆ ತಾನು ಪರಿವ್ರಾಜಕ ಅಥವಾ ಸನ್ಯಾಸಿ ಆಗಬೇಕು ಅಂತಕ್ಕಂಥ ಮನಸ್ಸಿನಲ್ಲಿ ಆಸೆಯನ್ನು ಇಟ್ಕೊಂಡಿರ್ತಾನೆ. ಅದು ತಿಳಿದಿದ್ದರಿಂದ ಈ ದ್ವೈಪರು ಏನು ಮಾಡಿರ್ತಾರೆ, ಅಲ್ಲಿಗೆ ಬಂದು ಮಗನಿಗೆ ಬುದ್ಧಿವಾದ ಹೇಳಿ ಕರ್ಕೊಂಡು ಹೋಗಬೇಕು ಅಂತ ಬರ್ತಾರೆ. ಆದರೆ ಇಲ್ಲಿ ಪರಿಸ್ಥಿತಿ ಬೇರೆ ಆಗಿರುತ್ತೆ. ಹಾಗಾಗಿ ಅಲ್ಲಿದ್ದಂತಹ ಗಿರಿಜನ ಹೆಣ್ಮಕ್ಳು ಅನೇಕರು ಇವರ ಆಶ್ರಮವನ್ನು ಸೇರಿಕೊಂಡು ಆಶ್ರಮದಲ್ಲಿದ್ದಂತಹ ಆಶ್ರಮವಾಸಿಗಳನ್ನು ಮದುವೆ ಆಗಿ ಜೀವನವನ್ನು ನಡೆಸ್ತಾ ಇರ್ತಾರೆ. ಇದು ಆ ಗಿರಿಜನ ಮುಖಂಡನಾದ ಮೋಸಾಗೆ ಇಷ್ಟ ಆಗಿರೋದಿಲ್ಲ. ಹಾಗಾಗಿ ಅವನು ಅವರನ್ನೆಲ್ಲ ಬಂಧಿಸಿ ತುಂಬ ಕಾಟ ಕೊಡ್ತಾ ಇರ್ತಾನೆ. ಅವರನ್ನೆಲ್ಲ ಕರ್ಕೊಂಡು ಶರ್ಮಿ ಅಲ್ಲಿಂದ ಓಡಿ ಹೋಗ್ತಾಳೆ. ಆ ನಂತರ ಈ ಮುನಿ ಏನು ಮಾಡ್ತಾನೆ, ಶುಕನಿಗೆ ಹೇಳ್ತಾನೆ, ನೀನು ಹೋಗ್ಬಿಡು ಆ ಹೆಣ್ಮಕ್ಳ ಜೊತೆ ಅಂತ ಹೇಳಿದಾಗ ಅವನು, ಅಪ್ಪ ನಿಮ್ಮನ್ನೊಬ್ಬರನ್ನೇ ಬಿಟ್ಟು ಹೋಗೋಕ್ಕೆ ನನಗೆ ಮನಸ್ಸಿಗೆ ತುಂಬ ಭಯ ಆಗ್ತಾಯಿದೆ, ಇವನು ಬಹಳ ಕುಟಿಲ, ಇವನು ಕೆಟ್ಟವನು ಅಂತ ಹೇಳಿದಾಗ ಅವರು ಹೇಳ್ತಾರೆ, ಇಲ್ಲ ಮಗು, ನೀನು ಚಿಕ್ಕವನು, ನನಗಿಂತ ನೀನು ಚೆನ್ನಾಗಿ ಕೆಲಸ ಮಾಡಬಲ್ಲೆ, ನೀನು ವೇದವನ್ನು ಉಳಿಸಬೇಕು. ಜೊತೆಗೆ ಇನ್ನೊಂದು ನೆನಪಿಟ್ಕೋ, ತನ್ನ ತಾಯಿಯನ್ನು ಸಂತೋಷಪಡಿಸೋಕ್ಕೆ ಆಗದೆ ಇರೋ ಮನುಷ್ಯ ಯಾವತ್ತೂ ಹಿತವಾಗಿ ಇರೋಕ್ಕೆ ಸಾಧ್ಯ ಇಲ್ಲ, ನೀನು ಹಾಗಾಗಬೇಡ ಅಂತ ಹೇಳಿಬಿಟ್ಟು ಅವನಿಗೆ ಆಶೀರ್ವಾದ ಮಾಡಿ ಕಳಿಸ್ತಾರೆ. ಹೀಗೆ ಭಗವಂತನ ಸಹಾಯದಿಂದ ಹೇಗೋ ತಪ್ಪಿಸ್ಕೊಂಡು ಬಂದಿದ್ದರಿಂದ ಆ ಹೆಣ್ಮಕ್ಕಳಿಗೆಲ್ಲ ಏನೋ ಒಂದು ರೀತಿಯ ಉತ್ಸಾಹ ಬಂದಿರುತ್ತೆ. ಕಾಲಿಗೆ ರೆಕ್ಕೆ ಬಂತೇನೋ ಅನ್ನೋ ಹಾಗೆ ಆ ಊರಿನ ಗಡಿಯನ್ನು ದಾಟಿ ಅವರು ದಾಟಿ ಬರ್ತಾರೆ. ಅಲ್ಲಿ ಶರ್ಮಿಯ ತಮ್ಮ ಅವ್ರಿಗೋಸ್ಕರ ಕಾಯ್ತಾ ಇರ್ತಾನೆ. ಈ ಹೆಂಗಸರು ಮತ್ತು ಆ ಯುವಕರು ಎಲ್ಲರೂ ಒಂದು ಸರಪಳಿಯನ್ನು ಮಾಡ್ಕೊಳ್ತಾರೆ. ಸರಪಣಿ ಅಂದರೆ ಒಬ್ಬರ ಕೈಯನ್ನು ಒಬ್ಬರು ಹಿಡ್ಕೊಂಡು ಹೋಗೋದು, ಯಾರು ಒಬ್ಬರ ಕೈಯನ್ನು ಮತ್ತೊಬ್ಬರು ಬಿಡೋ ಹಾಗಿಲ್ಲ. ಹಾಗಾಗಿ ಯಾರು ದಾರಿಯಲ್ಲಿ ಕಳೆದು ಹೋಗ್ತಾರೆ ಅನ್ನೋ ಭಯ ಇರೋದಿಲ್ಲ. ರಾತ್ರಿ ತುಂಬ ಕಾಡು ಕತ್ತಲೆ ತುಂಬಿಬಿಟ್ಟಿರುತ್ತೆ. ಆದರೂ ಕೂಡ ಅವ್ರಿಗೆ ದಾರಿ ಚೆನ್ನಾಗಿ ಪರಿಚಿತವಾಗಿದ್ದಿದ್ದರಿಂದ ಅವರು ಏನು ಕಷ್ಟ ಇಲ್ಲದೆ ಮುಂದಕ್ಕೆ ಹೋಗ್ತಾರೆ. ಬೆಳಗ್ಗೆ ಆಗತ್ತೆ. ಇವರು ಇದ್ದಂತಹ ಈ ಬೂದಿ ಬಯಲಿನಲ್ಲಿ ಏನೋ ವಿಶೇಷವಾದ ಘಟಿಸಿದೆಯೇನೋ ಅನ್ನೋ ಹಾಗೆ ಜನ ಎಲ್ಲ ಗಟ್ಟಿಯಾಗಿ ಸಿಟ್ಟಿನಿಂದ ಕೂಗಾಡ್ಕೊಂಡು ಬರ್ತಾ ಇರ್ತಾರೆ, ಏನೋ ಮಾತಾಡ್ತಾ ಇರ್ತಾರೆ, ಕೊಂಬುಗಳನ್ನು ಕಹಳೆಗಳನ್ನು ಊದ್ತಾ ಇರ್ತಾರೆ. ಏನೋ ವಿಪತ್ತು ಬಂದಿದೆ, ಬಣದವರೆಲ್ಲರೂ ಸೇರಬೇಕು ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಕೊಡ್ತಾರೆ. ಈ ಸೆರೆಯಾಳುಗಳು ಇದ್ದಂತಹ ಶಿಬಿರದ ಹತ್ರ ಕೂಡ ಗದ್ದಲ ಶುರುವಾಗಿರುತ್ತೆ. ಈ ಸೆರೆಮನೆ ಬಾಗಿಲ ಹತ್ರಕ್ಕೆ ಮೋಸ ಬರ್ತಾನೆ, ಮುಳ್ಳು ಬೇಲಿಯನ್ನು ತೆಗಿತಾನೆ, ಒಳಗೆ ಬಂದು ನೋಡ್ತಾನೆ. ಬಂದು ನೋಡಿದ್ರೆ ಯಾವ ತರುಣರು ಅಲ್ಲಿರೋದಿಲ್ಲ. ದ್ವೈಪ ಮಾತ್ರ ಒಬ್ಬನೇ ಕೂತ್ಕೊಂಡು ಧ್ಯಾನ ಮಾಡ್ತಾ ಕೂತಿರ್ತಾನೆ. ಈ ಮೋಸ ಅವನ ಹತ್ರಕ್ಕೆ ಬರ್ತಾನೆ. ಏನು ಮಾಡ್ತಾ ಇದೀಯ ನೀನು, ಅವರೆಲ್ಲ ಎಲ್ಲಿ ಹೋದರು ಅಂತ ದುರ್ಗುಟ್ಕೊಂಡು ನೋಡಿಕೊಂಡು ಕೇಳ್ತಾನೆ. ಆಗ ಆ ಮುನಿ ಶಾಂತವಾಗಿ ಹೇಳ್ತಾನೆ, ನಿನ್ನ ಕಾವಲುಗಾರರನ್ನೇ ನೀನು ಕೇಳು ಅಂತೇಳ್ಬಿಟ್ಟು. ಸರಿ, ಕಾವಲುಗಾರರ ಹತ್ರಕ್ಕೆ ಆ ಮೋಸ ಹಿಂತಿರುಗ್ತಾನೆ. ಅವ್ರಿಗೆ ಸಾಕಷ್ಟು ಭಯ ಆಗೋಗಿರುತ್ತೆ. ಅವರು ತಲೆ ತಗ್ಗಿಸಿ ನಿಂತಿರ್ತಾರೆ. ಎಲ್ಲಿ ಸೆರೆಯಾಳುಗಳೆಲ್ಲ ಎಲ್ಲಿ ಹೋದರು ಅಂಥೇಳ್ಬಿಟ್ಟು ಅವನು ಕೂಗಾಡ್ತಾ ಇರ್ತಾನೆ. ಕೂಗಾಡ್ತಾನೆ, ಗದೆಯನ್ನು ಬೀಸ್ತಾನೆ. ಆ ಗದೆ ಒಬ್ಬನಿಗೆ ತಗುಲುತ್ತೆ, ಅವನು ಆ ರಭಸಕ್ಕೇನೆ ಕೆಳಗೆ ಬೀಳ್ತಾನೆ. ಇನ್ನೊಬ್ಬ ಕಾವಲುಗಾರ ಹೇಳ್ತಾನೆ, ಇಲ್ಲೇ ಇರಬೇಕಲ್ಲ, ನಾವು ರಾತ್ರಿ ಎಲ್ಲ ಇಲ್ಲೇ ಕೂತಿದ್ವಿ, ಬಾಗಿಲು ಮುಚ್ಚಿದಾಗ 5 ಜನವೂ ಇಲ್ಲೇ ಇದ್ದರು ಅಂತೇಳಿ ಹೇಳ್ತಾನೆ. ಆಗ ಈ ಮೋಸ ಒಳಗಡೆ ಬಂದು ನೋಡ್ತಾನೆ, ಹಿಂದಿನ ದಿವಸ ಮುನಿಗೆ ಕೊಟ್ಟಿದ್ದ ಆಹಾರವನ್ನು ಅವನು ಮುಟ್ಟು ಕೂಡ ಮುಟ್ಟಿರೋದಿಲ್ಲ. ನಿನ್ನೆ ರಾತ್ರಿ ಯಾಕೆ ನೀನು ಊಟ ಮಾಡಲಿಲ್ಲ ಅಂತ ಗರ್ಜನೆ ಮಾಡ್ತಾನೆ. ಆಗ ದ್ವೈಪ ಹೇಳ್ತಾನೆ, ನೋಡು, ನಾನು ಸ್ನಾನ ಮಾಡಿಲ್ಲ, ಸ್ನಾನ ಮಾಡದೆ ದೇವರ ಪ್ರಾರ್ಥನೆ ಮಾಡೋ ಹಾಗಿಲ್ಲ. ನಾನು ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ಅನ್ನವನ್ನಾಗಲಿ ಹಣ್ಣನ್ನಾಗಲಿ ಏನನ್ನು ಬಾಯಿಗೆ ಇಡೋದಿಲ್ಲ. ಅದು ಅಲ್ಲದೆ ನೀನು ಕೊಟ್ಟಿರೋದು ಗೋಮಾಂಸ, ನಾನು ಗೋಮಾಂಸವನ್ನು ಯಾವತ್ತೂ ಮುಟ್ಟೋದಿಲ್ಲ ಅಂತ ಕೂಡ ಹೇಳ್ತಾನೆ. ಅಂದರೆ ನಾನು ಕೊಟ್ಟಿದ್ದು ನೀನು ತಿನ್ನಲ್ವಾ ಅಂತ ಮೋಸ ಸಿಟ್ಟಿನಿಂದ ಕೇಳ್ತಾನೆ. ಆ ಸಿಟ್ಟನ್ನು ಹೇಗೆ ತೋರಿಸ್ಕೋಬೇಕು ಅಂತಲೂ ಗೊತ್ತಾಗೋದಿಲ್ಲ. ನೋಡು, ಇದನ್ನೇ ತಿನ್ನಬೇಕು ನೀನು, ಬೇರೆ ಯಾವ ಆಹಾರನೂ ನಿನಗೆ ಕೊಡೋದಿಲ್ಲ. ನೀನು ಹೊಟ್ಟೆಗಿಲ್ಲದೆ ಸತ್ತರೆ ಸಂತೋಷವಾಗೇ ನಾನು ಅದನ್ನೆಲ್ಲ ನೋಡ್ತೀನಿ ಅಂಥೇಳಿ ಹೇಳ್ತಾನೆ. ಆಗ ದ್ವೈಪ ಹೇಳ್ತಾನೆ, ನೋಡು, ನೀನು ನನ್ನನ್ನು ಸಂತೋಷವಾಗಿ ನಾನು ಸಾಯೋದನ್ನು ನೋಡಬೇಕು ಅಂತ ಅಂದ್ಕೊಂಡಿದ್ಯಲ್ವ, ನಾನು ಯಾವುದೇ ಒಂದು ಆಹಾರವನ್ನು ತಗೊಳ್ಳೋದಿಲ್ಲ, ನೀನು ಕೊಟ್ಟಿದ್ದ ಮಾಂಸದ ಊಟವನ್ನಂತೂ ನಾನು ತಿನ್ನೋದೇ ಇಲ್ಲ. ಹೀಗೇ ನನ್ನ ದೇಹ ಕ್ಷೀಣಿಸ್ಕೊಂಡು ಒಂದಲ್ಲ ಒಂದು ದಿವಸ ನಾನು ಸಾಯ್ತೀನಿ. ಆಗ ಬರೀ ಮೂಳೆಗಳು ತುಂಬಿರೋ ನನ್ನ ದೇಹ ನಿನಗೆ ಸಿಕ್ಕತ್ತೆ, ನೀನು ಅದನ್ನೇ ತಿನ್ಕೊಂಡಿರ್ಬೇಕಾಗತ್ತೆ ಅಂತ ನಗ್ತಾ ಹೇಳ್ತಾನೆ. ಅಷ್ಟೊತ್ತಿಗೇನಾಗುತ್ತೆ, ಅಲ್ಲಿಗೆ ಒಂದು ಇಬ್ಬರು ಮೂರು ಜನ ಬಣದ ಕಿರಿಯರು ಬರ್ತಾರೆ. ಶರ್ಮಿಯ ತಂದೆ ಕೃಪಾ ಅಂತ ಅವನು ಕೂಡ ಓಡ್ ಬರ್ತಾನೆ. ಅವನು ಹೇಳ್ತಾನೆ, ಆ ಕೃಪಾ ಅನ್ನೋನು, ಒಂದು ಅನರ್ಥ ಆಗಿ ಹೋಗಿದೆ. ಆಗ ಮೋಸ ಕೇಳ್ತಾನೆ, ಏನು ಅನರ್ಥ ಆಯಿತು ಅಂತ. ನನ್ನ ಮಗಳು ಶರ್ಮಿ ಎಲ್ಲೋ ಮಾಯ ಆಗಿಬಿಟ್ಟಿದ್ದಾಳೆ, ಇದಕ್ಕೆಲ್ಲ ಇವನೇ ಏನೋ ಮಾಟ ಮಂತ್ರ ಮಾಡಿರಬೇಕು ಅಂತ ಹೇಳಿಬಿಟ್ಟು ಹೇಳ್ತಾನೆ. ಆಗ ಮತ್ತೊಬ್ಬ ಕೇಳ್ತಾನೆ, ಏನು ನಿನ್ನ ಮಗಳು ಶರ್ಮಿನಾ ಅಂತ ಹೇಳಿದಾಗ, ಅಲ್ಲ, ನನ್ನ ಹೆಣ್ಮಕ್ಳು ಕೂಡ ಓಡಿ ಹೋಗಿದ್ದಾರೆ ಅಂತ ಇನ್ನೊಬ್ಬ ಹೇಳ್ತಾನೆ. ಆಮೇಲೆ ಇನ್ನೊಬ್ಬ ಬರ್ತಾನೆ, ಅವನು ಕೂಡ ಹೇಳ್ತಾನೆ, ಮಹಿಷರಾಜ, ಪ್ರತಿಯೊಂದು ಮನೆಯಿಂದಲೂ ಒಬ್ಬರಲ್ಲ ಒಬ್ಬರು ಹೆಣ್ಮಕ್ಳು ಕಾಣೆಯಾಗಿದ್ದಾರೆ ಅಂತ ಹೇಳಿಬಿಟ್ಟು. ಆಗ ಮೋಸಾನಿಗೆ ವಿಪರೀತ ಸಿಟ್ಟು ಬರುತ್ತೆ, ಕೋಪದಿಂದ ಕಿರುಚ್ಕೊಳ್ತಾನೆ. ಆ ಮುನಿ ಹತ್ರಕ್ಕೆ ಬರ್ತಾನೆ, ಏ ದುರ್ಮಾರ್ಗಿ, ನೀನೇ ಎಲ್ಲ ಏನೋ ಮಾಯಾ ಮೋಡಿ ಮಾಡಿದ್ದೀಯಾ ಅಂತ ಹೇಳಿಬಿಟ್ಟು ಇನ್ನೊಬ್ಬ ತನ್ನ ಒಬ್ಬ ಆಳಾದ ಮನುಷ್ಯನ ಕಡೆಗೆ ತಿರುಗಿಬಿಟ್ಟು ಹೇಳ್ತಾನೆ, ನೋಡು, ತಕ್ಷಣ ಹೋಗ್ಬಿಟ್ಟು ಮಾಟ ಮಂತ್ರದಲ್ಲಿ ನಿಪುಣ ಆಗಿರೋನ ಹತ್ರಕ್ಕೆ ಹೋಗ್ಬಿಟ್ಟು ಇವನು ಏನು ಮೋಡಿ ಹಾಕಿದನೋ ಅದಕ್ಕೆ ಎದುರು ಮೋಡಿ ಹಾಕೋ ಹಾಗೆ ಅವನಿಗೆ ಹೇಳು ಅಂತ ಹೇಳ್ಬಿಟ್ಟು, ಇಲ್ಲಿದ್ರಲ್ಲ ನಿನ್ನ ಸಂಗಾತಿಗಳು ಅವರೆಲ್ಲ ಎಲ್ಲಿ ಹೋದರು ಅಂತ ಮತ್ತೆ ಮುನಿಯನ್ನು ಕೇಳ್ತಾನೆ. ಅವನು ಹೇಳ್ತಾನೆ, ನಾನಾಗಲೇ ಹೇಳಿದ್ನಲ್ಲ, ನಿನ್ನ ಕಾವಲುಗಾರರನ್ನೇ ಕೇಳು, ಅವ್ರು ಹೇಳ್ತಾರೆ ಅಂತ ಹೇಳ್ಬಿಟ್ಟು. ಮೋಸಾಗೆ ಏನು ಹೇಳಬೇಕು ತೋಚೋದಿಲ್ಲ. ಆನಂತರ ತನ್ನ ಮಾವನಾದ ಕೃಪನ ಕಡೆ ತಿರುಗಿಬಿಟ್ಟು ಹೇಳ್ತಾನೆ, ಮಾವ, ನಿನ್ನ ಮಗಳು ಶರ್ಮಿ ಎಲ್ಲಿ ಹೋದ್ಲು ಅಂತ. ಆಗ ಅವನು ಹೇಳ್ತಾನೆ, ನನಗೇನು ಗೊತ್ತು, ಅವಳು ಇರಲಿಲ್ವಲ್ಲ, ಅದಕ್ಕೆ ತಕ್ಷಣ ನಿನ್ನನ್ನಾದರೂ ಕೇಳೋಣ ಅಂಥೇಳಿ ಬಂದೆ. ಇಲ್ಲಿ ನೋಡಿದ್ರೆ ಪ್ರತಿಯೊಂದು ಮನೆಯಿಂದಲೂ ಕೂಡ ಒಬ್ಬರಿಂದ ಒಬ್ಬರಲ್ಲ ಒಬ್ಬರು ಹೆಣ್ಮಕ್ಳು ಓಡಿ ಹೋಗಿದ್ದಾರೆ. ಅವ್ರು ಹೇಗೆ ಹೋದರು ಏನು ಒಂದು ಗೊತ್ತಿಲ್ಲ, ಓಡಿ ಹೋಗಿದ್ದಾರೋ ಅಥವಾ ಇಲ್ಲೇ ಹೊಳೆಯಲ್ಲಿ ಬಿದ್ದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೋ ಏನು ಗೊತ್ತಾಗ್ತಿಲ್ಲ ಅಂತೇಳಿ ಹೇಳ್ತಾನೆ. ಆ ಸಮಯಕ್ಕೆ ಸರಿಯಾಗಿ ಮೋಸಾಗೆ ಒಬ್ಬ ವಿಶ್ವಾಸಪಾತ್ರನಾದ ಒಬ್ಬ ಮುಖಂಡ ಇರ್ತಾನೆ. ಅವನು ಓಡಿ ಬರ್ತಾನೆ. ಪ್ರಭುಗಳೇ ಪ್ರಭುಗಳೇ ಅಂತ ಆತಂಕದಿಂದ ಕೂಗ್ತಾನೆ. ಏನು ಏನಾಯಿತು ಅಂತ ಇವನು ಮೋಸ ಕೇಳಿದಾಗ, ಮಹಾಪ್ರಭು, ನಿಮ್ಮ ಇಬ್ಬರು ತಂಗಿಯರು ಅಂದ್ಬಿಟ್ಟು ಮಾತು ನಿಲ್ಲಿಸ್ತಾನೆ. ಅಷ್ಟೊತ್ತಿಗಾಗಲೇ ಮೋಸನಿಗೆ ಕಣ್ಣು ಕೆಂಪಗಾಗಿರುತ್ತೆ ಸಿಟ್ಟಿನಿಂದ. ಏನಾಯಿತು, ಅವ್ರ ಸುದ್ದಿ ಏನು ಅಂತ ಕೇಳ್ತಾನೆ. ಅವರು ಮಾಯ ಆಗಿದ್ದಾರೆ ಅಂತೇಳಿ ಹೇಳ್ತಾನೆ. ಏನು ಹೇಳ್ತಾ ಇದೀಯ ನೀನು ಅಂತ ಅಂದಾಗ, ಹೌದು, ಅವರು ಹೋಗ್ಬಿಟ್ಟಿದ್ದಾರೆ, ಅಲ್ಲಿಲ್ಲ ಅಂತೇಳಿ ಹೇಳ್ತಾನೆ. ಆಗ ಮೋಸನಿಗೆ ತುಂಬ ಸಿಟ್ಟು ಬರುತ್ತೆ. ಅಲ್ಲಿದ್ದವರು ಎಲ್ಲರ ಕಡೆಗೂ ತಿರುಗುತ್ತಾನೆ. ನೋಡಿ, ನೀವು ಈ ತಕ್ಷಣವೇ ಆ ಎಲ್ಲ ಹೆಂಗಸರನ್ನು ಹುಡುಕಬೇಕು, ಅವರು ಬದುಕಿರಲಿ ಸತ್ತಿರಲಿ ಒಟ್ಟು ಅವರನ್ನು ಕರ್ಕೊಂಡು ಬರಬೇಕು ಅಂತ ಹೇಳಿಬಿಟ್ಟು ಈ ಮುನಿ ಕಡೆಗೆ ನೋಡ್ತಾನೆ. ನೀನೇ ಏನೋ ಮಾಡಿರಬೇಕು ನಮ್ಮ ಹೆಣ್ಮಕ್ಳಿಗೆ, ಇಲ್ಲಿದ್ದರೆ ಒಂದೇ ಸಲ ಇಷ್ಟೊಂದು ಜನ ಹೆಣ್ಮಕ್ಳು ಹೇಗೆ ಕಾಣೆ ಆಗ್ತಾರೆ ಅಂತೇಳಿ ಕೇಳ್ತಾನೆ. ಮುನಿ ಈ ಮಾತನ್ನು ಕೇಳಿ ಏನೂ ಮಾತಾಡೋದಿಲ್ಲ, ಮುಗುಳ್ನಗೆ ನಗುತ್ತಾನೆ ಇರ್ತಾನೆ. ಆಗ ಮೋಸಾಗೆ ಇನ್ನೂ ಸಿಟ್ಟು ಬರುತ್ತೆ. ಯಾಕೆ ನಗ್ತಾ ಇದೀಯಾ ನೀನು ಅಂತ ಕೇಳಿದಾಗ ಮುನಿ ಹೇಳ್ತಾನೆ, ಏನಿಲ್ಲ, ದೇವರ ಅಪ್ಪಣೆ ಆಗಿದೆ ನನಗೀಗ, ವೇದವನ್ನು ಹೇಳು ಅಂತ. ವೇದವನ್ನು ಹೇಳ್ತೀನಿ, ನೀನು ಹೇಗಿದ್ದರೂ ವೇದ ಕೇಳಬೇಕು ಅಂತಿದೆಯಲ್ಲ, ಕೇಳಿಸ್ಕೋ ಅಂತ ಹೇಳಿಬಿಟ್ಟು, ಸರ್ವಶಕ್ತನಾದ ಭಗವಂತನೇ, ನೀನು ನೆಲ ಮತ್ತು ಆ ಬಾನು ಎರಡನ್ನೂ ಆಳ್ತಕ್ಕಂತಹ ಪ್ರಭು, ನಿನಗೆ ಮುನಿ ಪರಾಶರರ ಮೊಮ್ಮಗ ವಸಿಷ್ಠರು, ಅವರ ಮರಿಮಗ ನಾನು ನಿಮಗೆ ನಮಸ್ಕಾರ ಮಾಡ್ತಾ ಇದ್ದೀನಿ. ದುಷ್ಕರ್ಮಿಗಳು ತಪ್ಪಿಸ್ಕೊಳ್ಳೋದ್ರಿಂದ ಹೋಗದೇ ಇರೋ ಹಾಗೆ ನೂರಾರು ಬಲೆಯನ್ನು ಬೀಸಿಬಿಟ್ಟು ಸತ್ಕರ್ಮ ಮತ್ತು ಧರ್ಮಕ್ಕೆ ನೆಲೆಯನ್ನು ಉಂಟು ಮಾಡು. ಪಾಪಕರ್ಮಗಳು ಕೊಳ್ಳಿ ಹಾಗೆ ಇರಲಿ, ಅವು ಸುಟ್ಟು ಬೂದಿ ಆಗಲಿ, ಈ ಥರ ಇತ್ಯಾದಿ ಅರ್ಥ ಬರ್ತಕ್ಕಂತಹ ವೇದದ ಮಂತ್ರಗಳನ್ನು ಹೇಳ್ತಾನೆ. ಮೋಸಾನಿಗೆ ಇವೆಲ್ಲ ಏನೂ ಅರ್ಥವೇ ಆಗೋದಿಲ್ಲ. ಅವನು ಸಿಟ್ಟಿನಿಂದ ಬುಸ್ಗುಡ್ತಾನೆ ಇರ್ತಾನೆ. ಆ ಹೊತ್ತಿಗೆ ಸರಿಯಾಗಿ ಅವನ ತಮ್ಮ ಓಡಿ ಬರ್ತಾನೆ. ಅಣ್ಣ ಅಣ್ಣ, ಅವಳು ಕಣ್ಮರೆ ಆಗಿದ್ದಾಳೆ ಅಂತ ಕೂಗ್ತಾನೆ. ಯಾರು ಅಂತ ಮತ್ತೆ ಮೋಸ ಕೇಳಿದಾಗ ನಿನ್ನ ಹಿರಿಯ ಹೆಂಡತಿ ಅಂತ ಹೇಳ್ತಾನೆ. ಈ ಮಾತನ್ನು ಕೇಳಿ ಆ ಬಣದ ಗುಂಪಿನಲ್ಲಿದ್ದ ಜನರೆಲ್ಲರೂ ದಂಗು ಬಡಿದು ಹೋಗ್ತಾರೆ. ಮೋಸಾಗೆ ಈಗ ಆತ್ಮವಿಶ್ವಾಸನೇ ಕಳೆದು ಹೋಗುತ್ತೆ. ಮುನಿ ಮೇಲೆ ಬೀಳಬೇಕು, ಅವನನ್ನು ಕೊಂದುಬಿಡಬೇಕು ಅಂತ ತನ್ನ ಕೈಯಲ್ಲಿದ್ದ ಗದೆಯನ್ನು ತಗೊಂಡು ಹೊರಡ್ತಾನೆ. ಆದರೆ ಕೃಪ ಅವನ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಳ್ತಾನೆ. ಬೇಡ, ಆ ಥರ ಮಾಡಬೇಡ ಅನ್ನೋ ಹಾಗೆ ಸನ್ನೆ ಮಾಡ್ತಾನೆ. ಮೋಸ ಅವನ ಕೈ ಹಿಡಿತವನ್ನು ಬಿಡಿಸಿಕೊಂಡು ಗದೆಯನ್ನು ದೂರಕ್ಕೆ ಬಿಸಾಡಿ ತನ್ನ ಪ್ರಾಣವನ್ನು ಉಳಿಸ್ಕೊಳ್ಬೇಕೇನೋ ಅನ್ನೋ ಹಾಗೆ ಅಲ್ಲಿಂದ ಓಡಲಿಕ್ಕೆ ಶುರು ಮಾಡ್ತಾನೆ. ಇನ್ನು ಈ ಕಡೆ ಏನಾಗುತ್ತೆ, ಬೆಳಗಿನ ಜಾವ ಶುಕ್ರ ಮೂಡೋ ಹೊತ್ತಿಗೆ ತಾಯಿ ಶರ್ಮಿ ಹಿಂದೆ ಸುಮಾರು 13 ಜನ ಹೆಣ್ಮಕ್ಳು, ಒಂದು 5 ಜನ ಬ್ರಹ್ಮಚಾರಿಗಳು, ಇವರೆಲ್ಲರೂ ಗೋಧೂಳಿಯ ದೋಣಿ ಬೀಡು ಹತ್ತಿರಕ್ಕೆ ಬರ್ತಾರೆ. ಅವರ ಅನುಭವ ನಿಜವಾಗ್ಲೂ ಬಹಳ ಕಷ್ಟಕರವಾದ ಆಗಿರುತ್ತೆ. ಏಕೆಂದರೆ ಅವರು ಕಾಡು ದಾರಿಯಲ್ಲಿ ನಡ್ಕೊಂಡು ಓಡಿಕೊಂಡು ಬಂದಿರ್ತಾರೆ. ಅಷ್ಟು ಹೊತ್ತಿಗೆ ಆ ಹೆಣ್ಣು ಮಕ್ಕಳ ಸೀರೆಗಳು ಕೂಡ ಮುಳ್ಳುಗಳಿಗೆ ಸಿಕ್ಕಿಕೊಂಡು ಹರಿದು ಹೋಗಿರುತ್ತೆ, ಕಾಲಲ್ಲಿ ರಕ್ತ ಸೋರ್ತಾ ಇರುತ್ತೆ. ಇನ್ನು ಶರ್ಮಿಯ ತಮ್ಮ ಅವ್ರಿಗೆ ದಾರಿ ತೋರ್ಸೋಕ್ಕೆ ಅಂತ ಬಂದಿರ್ತಾನೆ. ಅವನಿಗೆ ಈ ಶರ್ಮಿ ಏನು ಮಾಡ್ತಾಳೆ, ಅವನ ಬೆನ್ನನ್ನು ತಟ್ತಾಳೆ. ಆಯ್ತಪ್ಪ, ಇನ್ನು ಮುಂದಕ್ಕೆ ದಾರಿ ನಮಗೆ ಗೊತ್ತಾಗುತ್ತೆ, ಬೆಳಗ್ಗೆ ಆಗಿದೆ, ನೀನು ಹೊರಟು ಬಿಡು, ಇಲ್ಲ ಅಂತಂದರೆ ನೀನು ಇಲ್ಲ ಅಂತ ಗೊತ್ತಾದರೆ ಆ ಮೋಸ ನಿನಗೆ ಭಯಂಕರ ಶಿಕ್ಷೆಗೆ ಗುರಿ ಮಾಡ್ತಾನೆ, ಹೊರಟು ಬಿಡು ಅಂಥೇಳಿ ಹೇಳ್ತಾಳೆ. ಇನ್ನು ಈ ಹೆಣ್ಮಕ್ಳೆಲ್ಲರೂ ಆ ಸ್ಥಳವನ್ನು ಮತ್ತೆ ಒಮ್ಮೆ ಹಿಂದೆ ತಿರುಗಿ ನೋಡ್ತಾರೆ. ಎಲ್ಲರಿಗೂ ಬಹಳ ನೋವಾಗುತ್ತೆ. ಇನ್ನು ಶರ್ಮಿಯಂತೂ ಬಹಳ ದುಃಖ ಪಡ್ತಾಳೆ. ಏಕೆ ಅಂತಂದರೆ ಅವಳು ತನ್ನ ಜೀವನದ ಬಹುಕಾಲವನ್ನು ತನ್ನ ಪತಿಯಾದ ಗೌತಮರ ಜೊತೆಗೆ ಮತ್ತು ಮಕ್ಕಳ ಜೊತೆಗೆ, ಆ ಹಸುಗಳು, ಹಸುಗಳ ಮರಿಗಳು ಅಂದರೆ ಆ ಹಸುಗಳಿನ ಪೀಳಿಗೆಗಳ ಜೊತೆಗೆ ಎಲ್ಲವನ್ನು ಜೀವನವನ್ನು ಕಳೆದಿರ್ತಾಳೆ. ಈಗ ನೋಡಿದ್ರೆ ಅಲ್ಲಿ ಏನೂ ಇರಲ್ಲ, ಎಲ್ಲ ಸುಟ್ಟು ಒಂದು ಬೂದಿಯ ಬಯಲಾಗಿರುತ್ತೆ. ತುಂಬ ನೋವಾಗುತ್ತೆ ಅವಳಿಗೆ. ನನಗೆ ಜೀವನ ಕೊಟ್ಟಂತಹ ಈ ಜಾಗವನ್ನು ಬಿಟ್ಟು ಹೋಗೋ ಸಮಯ ಬಂತು ನನಗೆ ಅಂತ ಹೇಳ್ಬಿಟ್ಟು ಮನಸ್ಸಿನಲ್ಲಿ ತುಂಬ ದುಃಖ ಪಡ್ತಾಳೆ. ಆದರೆ ತಾನು ಜೋರಾಗಿ ಕೂಗಿದ್ರೆ ಅತ್ತರೆ ಉಳಿದ ಹೆಣ್ಣುಮಕ್ಕಳಿಗೂ ಕೂಡ ಧೈರ್ಯ ಕಳೆದು ಹೋಗುತ್ತೆ. ತಾನು ಹಾಗೆ ಮಾಡಬಾರ್ದು, ಏಕೆಂದರೆ ಇಷ್ಟೊಂದು ಜನ ಒಟ್ಟಿಗೆ ಗೊಳೋ ಅಂತ ಅತ್ತರೆ ಆ ಗಿರಿಜನ ಪಂಗಡದವ್ರಿಗೆ ಗೊತ್ತಾಗುತ್ತೆ, ಅವರೆಲ್ಲ ಬಂದು ಮತ್ತೆ ತಮ್ಮನ್ನು ಸೆರೆ ಹಿಡಿಬಹುದು ಅನ್ನೋ ಒಂದು ಮುಂಜಾಗ್ರತೆಯಿಂದ ಅವಳು ತನ್ನ ದುಃಖವನ್ನು ತುಂಬ ತಡ್ಕೊಳ್ತಾಳೆ. ಸರಿ, ಆ ಒಂದು ಮರದ ನೆರಳ ಹತ್ತಿರಕ್ಕೆ ಬರ್ತಾರೆ. ಅಲ್ಲಿ ಆ ದೋಣಿಯನ್ನು ಕಾಯ್ತಿದ್ದಂತಹ ಇಬ್ಬರು ಮಲ್ಕೊಂಡಿರ್ತಾಳೆ. ಕೃವಿ ಕೂಡ ಅಲ್ಲಿ ಮಲಗಿರ್ತಾನೆ, ಅವನ ಮಕ್ಕಳು ಕೂಡ ನದಿ ದಂಡದ ಮೇಲೆ ಮಲ್ಕೊಂಡಿರ್ತಾರೆ. ಈ ಶರ್ಮಿ ಬರ್ತಾಳೆ, ಕೃವಿಯನ್ನು ಎಬ್ಬಿಸ್ತಾಳೆ. ಕೃವಿ ಎದ್ದೇಳು, ದೋಣಿಯನ್ನು ಹೂಡು, ನಿನ್ನ ದೋಣಿಯಲ್ಲಿ ನಾವೆಲ್ಲ ಹೋಗೋಣ ಅಂತ ಹೇಳಿಬಿಟ್ಟು ಕೃವಿ ಎದ್ದು ಕೂತ್ಕೊಳ್ತಾನೆ. ಶರ್ಮಿ ಇರ್ತಾಳೆ ಎದುರುಗಡೆ. ಶರ್ಮಿ, ನೀನಾ ಅಮ್ಮ, ನೀನಿಲ್ಲಿದೆಯಾ ಅಂತ ಕೇಳ್ತಾನೆ. ಅಂದರೆ ಅವರೆಲ್ಲರೂ ಕೂಡ ಆ ಗಿರಿಜನರ ಒಂದು ಪಂಗಡಕ್ಕೆ ಸೇರಿದವರು. ಅವ್ರಿಗೆಲ್ಲರಿಗೂ ಕೂಡ ಈ ಶರ್ಮಿ ತಾಯಿಯ ಥರ ಇರ್ತಾಳೆ. ಗೌತಮರ ವಿವಾಹ ಮಾಡಿಕೊಂಡ್ಮೇಲೆ ಅವಳು ಆ ಗಿರಿಜನರೆಲ್ಲರನ್ನೂ ಕೂಡ ಮಕ್ಕಳ ಹಾಗೆ ನೋಡ್ತಾ ಇರ್ತಾಳೆ, ಎಲ್ಲರಿಗೂ ಕೈಲಾದ ಸಹಾಯ ಮಾಡ್ತಾ ಇರ್ತಾಳೆ. ಹಾಗಾಗಿ ಪ್ರತಿಯೊಬ್ಬರು ಅವಳನ್ನು ತಾಯಿ ಅಂತ ಭಾವಿಸ್ಕೊಂಡಿರ್ತಾರೆ. ಇವಳು ಹೇಳ್ತಾಳೆ, ಹೌದು ನಾನೇ ಶರ್ಮಿ ಬಂದಿರೋದು ಅಂತೇಳ್ಬಿಟ್ಟು ಹೇಳ್ತಾಳೆ. ಆಗ ಕೃವಿ ಹೇಳ್ತಾನೆ, ಅಮ್ಮ ನಿಜ ಹೇಳು, ನೀನು ಶರ್ಮಿನೇನಾ ಅಂತ ಹೇಳಿದಾಗ ಆಗ ಅವಳೇನು ಮಾತಾಡದೆ ಅವನ ಕಿವಿಯನ್ನು ಹಿಂಡ್ತಾಳೆ. ನೋವಾಗೋವರೆಗೂ ಅವನ ಕಿವಿಯನ್ನು ಹಿಂಡ್ತಿರ್ತಾಳೆ. ಆಗ ಅವನು ಹೇಳ್ತಾನೆ, ಅಮ್ಮ ಗೊತ್ತಾಯಿತು, ಇವಾಗ ಇದು ನೀನೇ ಅಂತ ಗೊತ್ತಾಯಿತು, ಕಿವಿ ಬಿಡು ಅಂಥೇಳಿ ಕೂಗ್ತಾನೆ. ಅಂದರೆ ಈ ಶರ್ಮಿ ಏನು ಮಾಡ್ತಿರ್ತಾಳೆ, ಎಲ್ಲರಿಗೂ ಒಂದು ರೀತಿಯ ಸದರದಿಂದ ಸಲುಗೆಯಿಂದ ಯಾರಾದರೂ ಏನಾದರೂ ತಪ್ಪು ಮಾಡಿದ್ರೆ ಅವರನ್ನು ಕಿವಿಯನ್ನು ಹಿಂಡಿ ಅವರಿಗೆ ಬುದ್ಧಿವಾದ ಹೇಳ್ತಿರ್ತಾಳೆ. ಈಗ ಕೂಡ ಅವನು ಬಂದವನು ಇವಳು ಶರ್ಮಿನ ಅಂತ ಅನುಮಾನ ಪಟ್ಟಾಗ ತಾನು ಕಿವಿಯನ್ನು ಹಿಂಡಿ ಅವನಿಗೆ ತಾನೇ ಶರ್ಮಿ ಅಂತ ಹೇಳಿಬಿಟ್ಟು ಅವನಿಗೆ ತೋರಿಸಿಕೊಡ್ತಾಳೆ. ಆಮೇಲೆ ಅವಳು ಹೇಳ್ತಾಳೆ, ನೋಡು ಬೇಗ ನಿನ್ನ ದೋಣಿಯನ್ನು ಸಿದ್ಧ ಮಾಡು, ನಮ್ಮನ್ನು ಆ ರಾಜನೌಕೆ ಹತ್ರಕ್ಕೆ ಕರ್ಕೊಂಡು ಹೋಗು ಅಂತೇಳಿ ಹೇಳ್ತಾಳೆ. ರಾಜನೌಕೆ ಹತ್ರಕ್ಕ ಅಂದರೆ ನೀವೆಲ್ಲ ನಿಮ್ಮ ಮನೆಗಳನ್ನು ಬಿಟ್ಟು ಬಂದುಬಿಟ್ರಾ ಅಂತ ಕೇಳ್ತಾನೆ ಅವನು ಕೃವಿ. ಆಗ ಶರ್ಮಿ ಹೇಳ್ತಾನೆ, ಹೌದು, ಸೂರ್ಯೋದಯ ಆಗೋದ್ರ ಒಳಗಡೆ ನೀನು ನಮ್ಮನ್ನು ರಾಜನೌಕೆಗೆ ಕರ್ಕೊಂಡು ಹೋಗಬೇಕು ಅಂತ ಬಾಲಮುನಿ ನನಗೆ ಹೇಳಿದ್ದಾನೆ, ನೀನು ಆ ಕೆಲಸವನ್ನು ಮಾಡು ಅಂತ. ಅಂದರೆ ಇವರು ಇನ್ನು ಬೆಳಕು ಹರಿಯೋಕ್ಕೆ ಮುಂಚೆಯೇ ಆ ನದಿ ತಟಕ್ಕೆ ಬಂದು ದೋಣಿ ಹತ್ತಲಿಕ್ಕೆ ಸಿದ್ಧವಾಗಿ ನಿಂತಿರ್ತಾರೆ. ಸರಿ, ಇಷ್ಟೊತ್ತಿಗೆ ಕೃವಿಗೆ ಪೂರ್ತಿ ಎಚ್ಚರಿಕೆ ಆಗುತ್ತೆ. ಬಾಲಮುನಿ ಎಲ್ಲಿ ಅಂತ ಕೇಳಿದಾಗ ಅವನು ಸೆರೆಮನೆಯ ಶಿಬಿರದಲ್ಲಿದ್ದಾನೆ, ವಸತಿಯಿಂದ ತಪ್ಪಿಸ್ಕೊಂಡು ಹೋಗಿ ಅಂತ ನಮಗೆ ಹೇಳ್ದ. ಈಗ ನೀನು ಸುಮ್ಮನೆ ಕಾಲ ಕಳೀಬೇಡ, ಏಕೆಂದರೆ ಯಾವುದೇ ಸಮಯದಲ್ಲಾದರೂ ಅವರೆಲ್ಲ ಬಂದು ನಮ್ಮನ್ನು ಹುಡುಕಬಹುದು, ನಾವು ಮತ್ತು ಅವ್ರ ಕೈಯಲ್ಲಿ ಸಿಕ್ಕಾಕ್ಕೊಂಡ್ರೆ ನಾವು ಜೀವಸಹಿತ ಇರೋಕ್ಕೆ ಸಾಧ್ಯನೇ ಇಲ್ಲ, ಹಾಗಾಗಿ ನೀನು ನಮ್ಮನ್ನು ಕರ್ಕೊಂಡು ಹೋಗು ಅಂಥೇಳಿ ಕೇಳ್ತಾಳೆ ಅವಳು, ನಿಮ್ಮನ್ನು ಹೇಗೆ ಕರ್ಕೊಂಡು ಹೋಗಲಿ? ಮಹಿಷ ದೇವತೆಯ ಮಗ ಅಂದರೆ ಆ ಮೋಸ ಇಲ್ಲೇ ಇರು ಅಂತ ನನಗೆ ಹೇಳಿದಾನಲ್ಲ ಅಂತ ಕುರುವಿ ಹೇಳ್ತಾನೆ. ನೋಡು, ಸಾವನ್ನು ತಪ್ಪಿಸ್ಕೊಂಡು ನಾವು ಬಂದಿದ್ದೀವಿ, ಅದಕ್ಕಿಂತ ಹೆಚ್ಚಾಗಿ ಏನು ಅಂತಂದರೆ ನೀನು ನಮ್ಮನ್ನು ಕರ್ಕೊಂಡು ಹೋಗದೇ ಇದ್ದರೆ ನಾವೆಲ್ಲರೂ ಈ ನದಿಯಲ್ಲಿ ಮುಳುಗಿ ಸಾಯ್ತೀವಿ, ಅಂದರೆ ಈ ಯಮುನಾ ನದಿಯಲ್ಲಿ ಮುಳುಗಿ ಸಾಯ್ತೀವಿ ಹೊರತು ನಾವ್ಯಾರೂ ಮತ್ತೆ ಹಿಂದಕ್ಕೆ ಹೋಗೋದಿಲ್ಲ. ಯೋಚನೆ ಮಾಡು, ಇಷ್ಟೊಂದು ಜನರ ಹತ್ಯೆಯನ್ನು ಮಾಡಿದ ಪಾಪ ನಿನಗೆ ಬರುತ್ತೆ ಅಂತ ಆಕೆ ಎಚ್ಚರಿಸ್ತಾಳೆ. ಆಗ ಕೃವಿ ಹೇಳ್ತಾಳೆ, ಬಾಲಮುನಿಯಲ್ಲಿ ಅವರಿದ್ದರೆ ಸರಿಯಾಗಿ ಗೊತ್ತಾಗ್ತಿತ್ತು ಅಂತ ಹೇಳಿದಾಗ ಶುಕ ಹೇಳ್ತಾನೆ, ನೋಡಿ ನಾನು ಆ ಬಾಲಮುನಿಯ ಮಗ, ಅವರು ಅಂದರೆ ನಮ್ಮ ತಂದೆಯವ್ರು ಹೇಳಿದ್ರು, ದೇವರ ಕೈಗೆ ನನ್ನನ್ನು ನಾನು ಒಪ್ಪಿಸ್ಕೊಂಡಿದ್ದೀನಿ, ನೀವು ಇಲ್ಲಿಂದ ತಪ್ಪಿಸ್ಕೊಂಡು ಹೋಗಿ ಅಂತೇಳಿ ಹೇಳಿದ್ದಾರೆ. ನೀನು ತಕ್ಷಣ ನಮ್ಮನ್ನು ದೋಣಿಲಿ ಕರ್ಕೊಂಡು ಹೋಗು, ನಾವು ಹಸ್ತಿನಾಪುರಕ್ಕೆ ಹೋಗಿರಬೇಕು ಅಂತ ಕೂಡ ಅಪ್ಪ ಹೇಳಿದ್ರು ಅಂತ ಹೇಳಿಬಿಟ್ಟು ಹೇಳ್ತಾನೆ. ಇಷ್ಟೊತ್ತಿಗೆ ಅವನಿಬ್ಬರು ಮಕ್ಕಳು ಎಚ್ಚೆತ್ತುಕೋತಾರೆ, ಅವರು ಬರ್ತಾರೆ. ಅಯ್ಯೋ ನಮ್ಮ ಹಣೆ ಬರಹನೆ ಏನಿದು ಹಿಂಗಾಗಿದೆ, ದೋಣಿಲಿ ಕರ್ಕೊಂಡು ಹೋದರೆ ನಮ್ಮ ಮುಖಂಡ ನಮ್ಮನ್ನು ಕೊಲ್ತಾನೆ, ನಮ್ಮ ಮಕ್ಕಳನ್ನು ಕೂಡ ಕೊಲ್ತಾನೆ, ಒಂದು ವೇಳೆ ಕರ್ಕೊಂಡು ಹೋಗಲಿಲ್ಲ ಅಂದರೆ ನೀವೆಲ್ಲರೂ ಜೊತೆಗೆ ಬಾಲಮುನಿ ಕೂಡ ನಮಗೆ ಶಾಪ ಹಾಕ್ತೀರ, ನಾನು ಏನು ಮಾಡಬೇಕು ಅಂಥೇಳಿ ಅವ್ನು ನಿಂತ್ಕೊಳ್ತಾನೆ. ಆಗ ಶುಕ ಹೇಳ್ತಾನೆ, ಏನು ಯೋಚನೆ ಮಾಡಬೇಡ, ನಮ್ಮನ್ನು ರಾಜನೌಕೆಗೆ ಕರ್ಕೊಂಡು ಹೋಗು, ಅದು ಅಪ್ಪ ಹೇಳಿರೋ ಒಂದು ಮಾತು ಅಂತ ಹೇಳಿದಾಗ ಈ ಕೃವಿ ಒಪ್ಕೊಳ್ತಾನೆ. ಬೆಳಕು ಹರಿಯೋಷ್ಟರಲ್ಲಿ ಈ ರಾಜನೌಕೆ ಹತ್ತಿರಕ್ಕೆ ಇವರ ದೋಣಿ ಹೋಗಿರುತ್ತೆ. ಅಲ್ಲಿ ಆ ರಾಜನೌಕೆಯಲ್ಲಿ ಇದ್ದವರು ಕುಣಿಕ ಅವರೆಲ್ಲ ಇರ್ತಾರಲ್ಲ, ಅವರೆಲ್ಲ ನೋಡ್ತಾರೆ, ಇದೇನಿದು ಬರ್ತಾ ಇದೆಯಲ್ಲ ಇಲ್ಲೊಂದು ದೋಣಿ ಅಂತ ಹೇಳಿಬಿಟ್ಟು ನೋಡ್ತಾರೆ. ಅಲ್ಲಿ ಅಂದರೆ ಆ ರಾಜನೌಕೆಯಲ್ಲೂ ಕೂಡ ಬಿಲ್ಲು ಬಾಣ ಇಟ್ಕೊಂಡು ಸಿದ್ಧವಾಗಿ ನಿಂತಿರ್ತಾರೆ, ಅಂದರೆ ಯಾರನ್ನೋ ಶತ್ರು ಕಡವರೋ ಏನೋ ಅಂತ ಹೇಳಿಬಿಟ್ಟು. ಆದರೆ ಇವರನ್ನೆಲ್ಲ ನೋಡಿದ ತಕ್ಷಣ ಅವರು ಹತ್ತಿರಕ್ಕೆ ಬರ್ತಾರೆ ಇವರನ್ನು ಎದುರುಗೊಳ್ಳಲಿಕ್ಕೆ ಅಂತ ಹೇಳಿಬಿಟ್ಟು. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.